52 ವರುಷದ ಒಂದು ವ್ಯಕ್ತಿಗಳಿಗೆ ಅನಾರೋಗ್ಯ ಹೇಳ್ತಕ್ಕಂತಹದ್ದು ಉಂಟಾಗತ್ತೆ. ಅವರು ಅಲ್ಲಿ ಇಲ್ಲಿ ಹೇಳದ್ದು ಕೇಳಿದ್ದು ಎಲ್ಲವನ್ನು ಕೂಡ ಮಾಡಿಸ್ತಾ ಬರ್ತಾರೆ. ಎಷ್ಟು ಮಾಡಿಸ್ತಾರೆ ಅಂತ ಕೇಳಿದರೆ, ಸಾಲನ ಸೂಲನ ಎಲ್ಲಿಂದ ತಗೊಂಬಂದರು ಅಂತ ಹೇಳೋಕ್ಕಿಂತನೂ ಪ್ರತಿಯ ತಿಂಗಳಿಗೆ ಹೆಚ್ಚು ಕಡಿಮೆಯಾಗಿ ಲಕ್ಷಾಂತರ ರೂಪಾಯಿ ಹಣವನ್ನು ಹಾಸ್ಪಿಟ್ಲು ಇತ್ಯಾದಿಗಳಿಗೆ ಅವರು ವ್ಯಯವನ್ನು ಮಾಡ್ತಾರೆ, ಅಂದರೆ ಖರ್ಚನ್ನು ಮಾಡ್ತಾರೆ. ಆದರೂ ಕೂಡ ಅವರಿಗೆ ಅನಾರೋಗ್ಯ ಪೀಡನೆ ಹೇಳ್ತಕ್ಕಂಥದ್ದು ತಪ್ಪಲಿಕ್ಕೆ ಸಾಧ್ಯವಾಗದೆ ತೊಂದರೆಯಲ್ಲಿ ಬಳಲ್ತಾ ಇರ್ತಾರೆ. ಹೆಚ್ಚು ಕಡಿಮೆಯಾಗಿ ಅವರು ನಮ್ಮ ಹತ್ರ ಹೇಳಿರ್ತಕ್ಕಂಥದ್ದು 20ರಿಂದ 22 ಲಕ್ಷದ ತನಕ ತಾನು ಖರ್ಚು ಮಾಡಿದ್ದೇನೆ, ಆರೋಗ್ಯ ಮಾತ್ರ ಇನ್ನೂ ಹದಗೆಡ್ತಾನೆ ಹೋಗ್ತಾ ಇದೆ ಬಿಟ್ಟರೆ ಸರಿಯಾಗ್ತಾ ಇಲ್ಲ ಅಂತ. ನಮಗೆ ಅದನ್ನು ಕೇಳಿ ಆಶ್ಚರ್ಯವಾಯಿತು. ಯಾಕೆ ಅಂತ ಕೇಳಿದರೆ, ನಾವು ಇಷ್ಟು ವರ್ಷ ಆದರೂ ಅಷ್ಟು ಹಣವನ್ನೇ ನೋಡೇ ಇಲ್ಲ. ಹಾಗಾಗಿ ಆರೋಗ್ಯ ಹೇಳ್ತಕ್ಕಂಥದ್ದು ಇಲ್ಲ ಅಂತೇಳಿ ಆದರೆ ಹಣ ಎಷ್ಟಿದ್ದರೂ ಪ್ರಯೋಜನ ಇಲ್ಲ. ಮತ್ತು ಅವರು ಎಲ್ಲಿಂದ ತಂದು ಅಥವಾ ಯಾವ ಎಲ್ಲೆಲ್ಲಿ ಸಾಲ ಸೂಲಗಳನ್ನು ಮಾಡಿಕೊಂಡಿದ್ದಾರೋ ದೇವರಿಗೆ ಗೊತ್ತು. ಆದರೆ ಅಂತಹ ವ್ಯಕ್ತಿಗಳು ನಮ್ಮಲ್ಲಿಗೆ ಬಂದು ಕೆಲವೇ ಕೆಲವು ದಿವಸದಲ್ಲಿ ಸಂಪೂರ್ಣವಾಗಿ ಆರೋಗ್ಯ ಹೇಳ್ತಕ್ಕಂಥದ್ದನ್ನು ಸರಿಪಡಿಸ್ಕೊಳ್ತಾರೆ, ತುಂಬ ಚೆನ್ನಾಗಿ ಬರ್ತಾರೆ. ಈಗ ಅವರ ಆರೋಗ್ಯ ಹೇಳ್ತಕ್ಕಂತಹದ್ದು ಸುಧಾರಿಸಿ ವರ್ಷಾನುಗಟ್ಟಲೆ ಆಗ್ತಾ ಬಂತು. ಅವರು ಆ ಲೆಕ್ಕಾಚಾರವನ್ನು ಹೇಳಿದಾರಲ್ಲ, ಆ ಲೆಕ್ಕಾಚಾರದ ವಿಚಾರದಲ್ಲಿ ಏನಾದರೂ ಚಿಂತನೆಯನ್ನು ಮಾಡಿದರೆ ಎಷ್ಟು ಹಣ ಉಳೀತಲ್ವ? ಆ ಲೆಕ್ಕದಲ್ಲಿ ಅವರು ಹೇಳುವಂಥದ್ದೇನು ಕೇಳಿದರೆ, ನಾವು ನಿಮ್ಮಲ್ಲಿಗೆ ಬಂದಾವಾಗ ಒಂದು ಚಿಕ್ಕದಾದಂಥ ಮಕ್ಕಳಿಗೆ 1 ರೂಪಾಯಿನ ಚಾಕ್ಲೇಟನ್ನು ತೆಗೆಸಿಕೊಟ್ಟಂಥ ರೀತಿಯಲ್ಲಿ ಆಯಿತು. ಆ ಒಂದು ರೀತಿಯಾದಂತಹ ಮೌಲ್ಯದಲ್ಲಿ ತನ್ನ ಆರೋಗ್ಯ ಹೇಳ್ತಕ್ಕಂಥದ್ದು ವೃದ್ಧಿ ಆಯಿತು. ಮತ್ತು ಅಷ್ಟೇ ಅಲ್ಲದೆ ಯಾವ ಔಷಧಿ ಉಪಚಾರಗಳಿಲ್ಲದೆ ಈಗ ಗಟ್ಟಿಯಾಗಿದ್ದೇನೆ ಮತ್ತು ತುಂಬ ಚೆನ್ನಾಗಿದ್ದೇನೆ ಅಂತ ಹೇಳುವುದಾಗಿ ಬಂದು ಸಂತೋಷದಿಂದ ಹೇಳುತ್ತಾರೆ. ಇದು ಒಂದು ಸಾಧನೆ ಅಲ್ಲವಾ?